Hi guys, welcome back to VarshiGowda YouTube channel. So ಇವತ್ತು ನಮಗೆ ಪಿಜಿಯಲ್ಲಿ ವೆಜ್ ಸಾಂಬಾರು ಇದ್ದಿದ್ದರಿಂದ ನಾವಿವತ್ತು ಏನಾದರೂ ಸ್ಪೆಷಲ್ ಮಾಡುವ ಅಂತ ಅಂದ್ಕೊಂಡ್ವಿ. ಹಾಗೆ ಸೋಯಾಬೀನ್ ಇದ್ದು ಕರಿ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಸೋಯಾಬೀನನ್ನು ನಾವು ಬೊದಲಿಕ್ಕೆ ಇಟ್ಟಿದ್ದೇವೆ, ದೊಡ್ಡಾಗಲಿಕ್ಕೆ ಇಟ್ಟಿದ್ದೇವೆ, ಬೊದಲಿಕ್ಕೆ. ಅದು ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ವೆಜಿಟೇಬಲ್ಸ್ ಕಟ್ ಮಾಡಲಿಕ್ಕೆ ಇಟ್ಟಿದ್ದೇವೆ. ಆನಿಯನ್ ಮತ್ತು ಚಿಲ್ಲಿ ಮತ್ತು ಟೊಮೆಟೊ ಕಟ್ ಮಾಡ್ತಾ ಇದ್ದಾರೆ ರಮೇಶ್ ಅವರು. ಸೊ ಇವತ್ತು ನಮಗೆ ವೆಜ್ ಸಾಂಬಾರು ಇದ್ದಿದ್ದರಿಂದ ನಾವು ಇವತ್ತು ಅದನ್ನು ಮಾಡ್ತಾ ಇದ್ದೇವೆ. ನೋಡಿ ಗಾಯ್ಸ್, ಇದೊಂದು ದಾಲ್ ಸಾರು.
ಇದಿಲ್ವ ಮಲ್ಲ ಪ್ಲೇಟ್ ಇಲ್ವಾ ನಿಮಗೆ ಸಿಕ್ಕಿದ ಅದೇ ಪ್ಲೇಟಾ?
ಅದೊಂದು ಸಣ್ಣ ಪ್ಲೇಟ್, ಅದು ಯಾರ್ದಂತ ಗೊತ್ತಿಲ್ಲ, ಅದನ್ನು ತಗೊಂಡಿದ್ದೇನೆ. ಅದ್ಯಾರ್ದು ಪ್ಲೇಟ್? ಓಕೆ, ನಿನ್ನ ಅಂಡ ಓಕೆ, ಬಾಕಿ ದಕ್ಕನದೇ ಪೂರ್ತಿ. ರಮೇಶ್ ಮತ್ತು ಹರ್ಷಿತಾ ರಿಲಯನ್ಸಿಗೆ ಹೋಗಿ ಇದನ್ನೆಲ್ಲ ತಂದಿದ್ದಾರೆ.
ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ. ಕಟ್
ಮಾಡಿದರೆ ತಿನ್ನೋದು ನಾವೆಲ್ಲ.
ಕಣ್ಣಲ್ಲೆಲ್ಲ ಸೂ ಬರ್ತಾ ಉಂಟು.
ಅವ್ರು ಏನು ಮಾಡ್ತಿದ್ದಾರೆ ಅಂತ ನೋಡುವ. ಚೈತ್ರ, ಎಂತ ಮಾಡ್ತಿದ್ದೀರಿ? ವಿಡಿಯೋ ಮಾಡ್ತಿದ್ದೇನೆ.
ಇಲ್ಲಿ ನೋಡು.
ಚೈತ್ರ, ನೀನು ಯಾವಾಗಲ ಅಮ್ಮ ಆದದ್ದು ಚೈತ್ರ?
ಶಾರದ.
ಇರೇಗ. ವಾವ್, ಸ್ನೇಹಕ್ಕ ಬಂದ್ರು.
ಯಾಕೆ ವಿಡಿಯೋ?
ಸ್ನೇಹಕ್ಕ, ನಾನು ವ್ಲಾಗ್ ಮಾಡ್ತಿದ್ದೀನಿ, ವಿಡಿಯೋ. ಯಾವ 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 ಎಂತ ಹೋಗ, ಎಲ್ಲಿಗೆ ಹೋಗ್ಬೇಕು? ಚಂದ ಉಂಟು ಡ್ರೆಸ್, ನೈಸ್. ಹೌದಾ? ಮಿಸ್ ಬ್ಯೂಟಿಫುಲ್ ಚೈತ್ರರವರು ಏನೋ ರೀಲ್ಸ್ ವಾಚ್ ಮಾಡ್ತಿದ್ದಾರೆ. ಸಾಕು ಸಾಕು. ಊಟ ಮಾಡಿದ್ರಾ ಚೈತ್ರ?
Yes bro.
ಎಂತ ಸ್ಪೆಷಲ್ ಇತ್ತು?
ಇವತ್ತು ಗೊತ್ತಿದೆ ತಾನೇ ನಿಂಗೆ ಏನ್ Special ಇದೆ?
Veg. Veg the most favourite. ನನಗೆ ವೆಜ್ ಅಂದರೆ ತುಂಬ ಇಷ್ಟ. ಚೈತನ್ಗೆ ಕೂಡ ವೆಜ್ ಅಂದರೆ ತುಂಬ ಇಷ್ಟ.
ಅದು ಒಂದಂತ ಶುಕ್ರವಾರದ ವೆಜ್ ಅಂದ್ರೆ ತುಂಬಾ ಇಷ್ಟ ಈಜಿ.
ಹೌದೌದು. ಸೋನ್ ಪಾಪಡಿ ಎಲ್ಲ ಇಟ್ಟಿದ್ದಾರೆ ತಿನ್ನಲಿಕ್ಕೆ, ಬಟ್ ಹಾಗೇನೆ ಉಂಟು, ತಿನ್ನಲಿಲ್ಲ ಯಾರು ಕೂಡ. ಟೈಮಿಗೆ ಎಷ್ಟು? 8 ಓ ಕ್ಲಾಕಿಗೆ ಇನ್ನೂ 15 ಮಿನಿಟ್ಸ್ ಉಂಟು. ಅವರು ಎಂತ ಮಾಡ್ತಿದ್ದಾರೆ ಅಂತ, ಇಲ್ಲಿವರೆಗೆ ಆಯ್ತಂತ.
ಆಯಿಲ್ ಟೀಚರ್ ಈ ಬನಲೆಯಲ್ಲಿ ಮಾಡುವ. ಅದಕ್ಕೆ ಸ್ವಲ್ಪ ಜೀರ ಬೇಕಲ್ಲ ಒಗ್ಗರಣೆಗೆ. ದಾಸಿಮೆ ಇಲ್ಲಿಲ್ಲ, ಮಸ್ಟರ್ಡ್ ಇಲ್ಲ. ಹಾಂ, ಉಂಟುಂಟು. ಮಸ್ಟರ್ಡ್. ದಾಸಿ ಮಿಂಚಿದಿರ್ಬೇಕು.
ಒಂಜಿ ಕನ್ನಡ.
ದಾದ ಒಬ್ಬಡೈಕ್ ಆಯಿಲ್ ಹಾಕ್ತಿದ್ದಾರೆ, ಅದಕ್ಕೆ ಗ್ಯಾಸ್ ಹಚ್ಚಲಿಲ್ಲ. ಆಯಿಲ್ ಹಾಕಿದ ಮೇಲೆ ಗ್ಯಾಸ್ ಹಚ್ತಾರೆ ಆಗಿರಬೇಕು. ನಾವು ಸೋನಾ ಎಂತ ಸೋಯಾಬೀನ್ ಕರಿ. ಗ್ಯಾಸ್ ಹಚ್ಚಿದ್ರು. ಈಗ ಅದಕ್ಕೆ ಅದು ಹಾಕು, ಯಾವುದು, ಜೀರಾ ಮತ್ತೆ ಮಸ್ಟರ್ಡ್. ಬೆಳ್ಳುಳ್ಳಿ ಉಂಟಾ? ಇಲ್ಲ. ಗೈಸ್, ಆ್ಯಕ್ಚುಲಿ ಯಾವ ಪಿಜಿಯಲ್ಲಿ ಕೂಡ ಈ ಥರ ಮಾಡಲಿಕ್ಕೆ ಬಿಡಲ್ಲ ಅಡಿಗೆ ಎಲ್ಲ. ನಮ್ಮ ಪಿಜಿಯಲ್ಲಿ ಬಿಟ್ಟಿದ್ದಾರೆ, ಹಾಗೆ ಮಾಡ್ತಿದ್ದೇವೆ. ಬೆಳ್ಳುಳ್ಳಿ ಫಸ್ಟ್ ಇದು ಹಾಕಿದ್ದೇವೆ, ಎಂತ, ಮಸ್ಟರ್ಡ್. ಈಗ ಬೆಳ್ಳುಳ್ಳಿ ಹಾಕ್ತೇವೆ. ಹಾಕ್ಬೇಕಾ ಬೆಳ್ಳುಳ್ಳಿ? ಬೆಳ್ಳುಳ್ಳಿ ಆಗಿದೆ. ಮೆಣಸುಂಟಾ? ಕೆಂಪು ಮೆಣಸು. ಇದು ಸೌಂಡ್ ಆದಮೇಲೆ ಹಾಕಲಿಕ್ಕೆ. ಸೋಯಾ ಇದು ಆಗ್ತಾ ಉಂಟು, ದೊಡ್ಡ ಆಗ್ತಾ ಉಂಟು.
ಮಲ್ಲ ಸ್ಪೂನ್ ಇದ್ದಲ್ಲ.
ಬೋಡ ದೊಡ್ಡ ಸ್ಪೂನು. ಒಂದು ಮಲ್ಲುಂಡ ಒಂದೇ ಲೆಕ್ಕ. ನಾನು ಉಪ್ಪು ಓಡ ಫಸ್ಟ್ ಏನೊಂದು ಅಂತು ಇದು ಅದು ಬೇಯ್ಲಿ, ಆಮೇಲೆ ಉಪ್ಪು.
ಮತ್ತೆ ಇದಕ್ಕೆ ಒಂದೇ ಈಗ ಯಾಕಂತ ಹೇಳಿದ್ರೆ ಪಾಪ ನಿಮಗೆ ಅಲ್ಲ.
ಎಷ್ಟು ಬೇಕು?
ಅವಳಿಗೆ ಸೋಯಾ ಸೋಯಾ ಮಿತ್ರದ ಬಾಯಿ ಕೊಟ್ಟಿದ್ದು.
ಆ್ಯಡ್ ಮಾಡಿದ್ವಿ.
ಗಾಯ್ಸ್, ವರ್ಷಿತಕ್ಕನವರು ಮಾಡ್ತಾ ಇದ್ದಾರೆ ಈಗ.
ನೋಡಿ ಗಾಯ್ಸ್, ಇನ್ನೊಂದು ವಿಡಿಯೋ ಗಾಯ್ಸ್ ಇಟ್ಕೊಂಡೆ. ನೋಡಿ ನೋಡಿ, ಆನಿಯನ್ ಮತ್ತೆ ಈರುಳ್ಳಿ ಬೇಯ್ತಾ ಉಂಟು. ಇದಕ್ಕೆ ನೆಕ್ಸ್ಟ್ ಎಂತ ಹಾಕ್ಲಿಕ್ಕೆ ಉಂಟು?
ಆಯ್ತಾ? ತುಂಬ ಆಯ್ತಾ?
ಬೇಯ್ತಲ್ಲ.
ಚಕ ಚಕ ಮಾಡಿ ಅಂತೆ, ಕಚ ಕಚ ಪುಟ್ಟಿಯೆಲ್ಲ ಹಾಗೆ.
ಆಗ ಬೇಗ ಬೇಗ. ಎಂತ?
ಹಾಗೆ ಮಾಡಬೇಕು, ಆದರೆ ಅದನ್ನೇ ಓಡಿಸ್ಬಾರ್ದು ಆಯ್ತಾ? ಉದಾಸೀನ ಆಗ್ತಾ ಉಂಟಂತ ನನಗೆ ಗೊತ್ತಾಯ್ತು ನಿಮ್ಮನ್ನು ನೋಡುವಾಗನೇ.
ನನಗೆ ತುಂಬ ಹಸಿವಾಗ್ತಾ ಉಂಟು, ಬೇಗ ಆಗ್ತದೆ.
ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ.
ಸ್ವಲ್ಪ ನೀರು ಆ್ಯಡ್ ಮಾಡಿದ್ರೆ ಉಪ್ಪು ನೀರಿಗೆ ಒಯ್ಲಿಕ್ಕಿಲ್ಲಲ್ಲ?
ಒಯ್ಲಿಕ್ಕಿಲ್ಲ, ಒಯ್ಲಿಕ್ಕಿಲ್ಲ ಆಯ್ತಾ?
ಒಯ್ಪ್ಲಿಕ್ಕಿಲ್ಲಲ್ಲ ಪಂಡ ಒಯ್ತು ಹೀರೊನ್ಲಿಕ್ಕೆ ಹೀರ್ಲಿಕ್ಕಿಲ್ಲಲ್ಲ?
ಹೀರಿಕೊಳ್ಳಿಕ್ಕೆ.
ಹೀರಿಕೊಳ್ಳಿಕ್ಕೆ. ನಮಗೆ ತುಳು ಮಾತಾಡಿ ಮಾತಾಡಿ ಕನ್ನಡ ಸ್ವಲ್ಪ ಡಿಫಿಕಲ್ಟ್ ಆಗ್ತದೆ. ಆದರೂ ನಿಮಗೆಲ್ಲ ಅರ್ಥ ಆಗ್ಬೇಕಂತ ನಾವು ಕನ್ನಡದಲ್ಲಿ ಮಾಡೋದು. ಉಪ್ಪು ಹಾಕೋಣ, ಉಪ್ಪು ಉಂಟು.
ನೋಡಿ ಗಾಯ್ಸ್.
ಹಳದಿ ಮಂಜಲ ಆ್ಯಡ್ ಮಾಡಿದ್ರು. ಹರ್ಷಿತಾ, ಆಗ ಮಾಡಿದ್ದು ವಿಡಿಯೋ ಬರ್ಲಿಲ್ವಾ? ಆನೇ ಆಗ್ಲಿಲ್ಲ. ನಾನೀಗ ನೋಡುದು, ಮಾತಾಡಿದ್ದು ಸುಮ್ಮನೆ ಮಾರೈತಿ. ಇವರು ಹರ್ಷಿತಾ ಅಂತ. ನಾನು ಆಗ ವಿಡಿಯೋ ಮಾಡಿದೆ, ಅದು ಆನ್ ಆಗಿರ್ಲಿಲ್ಲ. ಈಗ ವಾಪಸ್ ಹಾಯ್ ಹೇಳ್ತಿದ್ದಾರೆ. ಇವರು ಸ್ನಾನಕ್ಕೆ ಹೋಗಿದ್ರು. ನಾನು ಬರೋಷ್ಟರಲ್ಲಿ ಮಾಡಿ ಮುಗಿಸಿ ಅಂತ ಹೇಳಿದ್ರು, ಬಟ್ ಆಗಲಿಲ್ಲ. ನೀನೇ ಹೇಳಿದಾರ ನಾನು ಸ್ನಾನಕ್ಕೆ ಹೋಗ್ತೇನೆ, ಮಾಡಿ ಆಗಿರ್ಬೇಕಂತ.
ಗೈಸ್, ನಾನು ಅಲಸಂದೆ ಪಲ್ಯ ಮಾಡ್ತಿದ್ದೇನೆ.
ಸಾರಿ ಗೈಸ್, ಅಲಸಂಡೆ ಪಲ್ಯ ಅವಳೆಲ್ಲ ಮಾಡಿದ್ದು.
ಮಾಡಿದ್ದಲ್ಲ, ಕ್ಯಾಂಟೀನಿಂದ ಬಂದದ್ದು.
ನಮ್ಮ ಪಿಜಿ ಕ್ಯಾಂಟೀನಿಂದ ಬಂದದ್ದು.
ಅಷ್ಟೇ.
ಅದು ಬೇಯಲಿಲ್ಲ ಮಾರ್ರೆ, ಇವಳು ಅದನ್ನೇ ಕರಡಿಸ್ತಾ ಇದ್ದಾರೆ. ಉಪ್ಪು ಪಾಡಿ ಒಂಚೂರು.
ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು.
ಅಲ್ಲಾಡ್ಸಿ ಅಲ್ಲಾಡ್ಸಿ.
ಚೂರು ಉಪ್ಪು ಬೋಡು, ಉಪ್ಪು.
ಉಪ್ಪು ಕೊಡಿರಾ? ಎಲ್ಲಿಂಟು ಉಪ್ಪು? ಹಾಂ, ಉಪ್ಪು is here, wife here. ಬಾ, ಪನ್ನೀರ್ ಮಂತರ್ಪೆ. ಹೌದಾ? ಸ್ಪೈಸಿ ಸ್ಪೈಸಿ ಆಗಿದೆ, ಸ್ಪೈಸಿ ಸ್ಪೈಸಿ ಆಗಿದೆ. ತುಂಬ ಮೆಣಸಿನ ಹುಡಿ ಹಾಕಿದರೆ ಹಾಗೆ ತುಂಬ ಸ್ಪೈಸಿ ಆಗಿದೆ ಅಂತೆ. ನಾಳೆ ಹೊಗೆ ಬರುದು ಗ್ಯಾರಂಟಿ.
ಸೋಕಾಯ್ಜಿನ ಸೋಕಾತನ್ ಪನ್ಪುಣವೇ ನಮ್ಮ ಒಂಜಿ ಒಂದು ಹಕ್ಕು ಗೊತ್ತಾಗತ್ತ. ದಾಯೆಗ್ ಪಂಡ ಅಡಿಗೆ ಮಲ್ತ್ ನಿಪುಣ ಏರು ನಮ್ಮನೆ.
ಯಾವ ನೀರು?
ಇವಳು ನೀರಲ್ಲೇ ನಮ್ಮನ್ನು ಮುಳುಗಿಸ್ತಾಳಂತ ಸೋಯಾಬೀನನ್ನು. ದಾದೇನು ಇಂದೇ ಅವು ಹಲಸಂಡೆ ಬೈತಜಿಗೆ ಇಂಬೇರ್ ದಾದೆಗ ಇನ್ ಪಾರ್ತ ಹಾಲು ಮಂತ್ಕೊಂಡುಲ್ಲೇರ.
ಎಲ್ಲ ಫುಲ್ಲ ಬೇಡ.
ಎಲ್ಲ ಮುಗಿಯ.
ಸೋಯಾ ಕೊಡ್ತುನ ಬಾರಿ
ಗೈಸ್, ಈಗ ನಾವು ಸೋಯಾ ಹಾಕ್ತಿದ್ದೇವೆ.
ಸೋಯಾ ಪಾಡೋದಿಚ್ಚೆ.
ಬುಕೆ ತರ್ತು ವಾಡ್ನ ಎನ್ನ ಬಡ ಉಂಡತ್ತ ಉಳೈ ಬಂಜಿರು ಪಿಂಟು ಪಿಂಟು ಸೈತು ಪೋತು. ಗೈಸ್, ಕೊತ್ತಂಬರಿ ಸೊಪ್ಪು ಮರ್ತಿದೆ, ಬಟ್ ಪರವಾಗಿಲ್ಲ, ನಮಗೇನಲ್ಲ ಅಡಿಗೆ.
ಪರಿಮಳ ಮಾತ್ರ ತುಂಬ ಬರ್ತುಂಟು. ಫಲ ಕಂಚಿದ.
ಕರೆಂಚ ದಿಡಿಯರ್ ಮಾರ.
ಅಲ್ಪ ಸೋಯಾ ಆರು ನಾಲ್ಕು ಸೋಯಾ ಪಾಲು.
ಬೇರೆ ಹಾಳು ಮಂತ್ ಪಾಡ್ಪೇರು ಪಲ್ಯ ನಾನಲ್ಲ ಏರ್ನ ಮತ್ತ ವನಸಾತುಜಿ.
ಮುಕ್ಳು ಮನ್ಪುರೆನ್ ಬಲ್ ದೆಕ್ಕು ನೆನ್ಪಿರಿ ವಿಡಿಯೋ.
ನಮಗ್ ಸೋಯಾಬೀನ್ ಉಂಟು ಬಂದೆ.
ದಾದ ಇಂಚಾಂಡ್.
ದಪ್ಪ.
ಅವ ಅಜೊಂದು ಬನ್ನಾಗ ಹೌದಪ್ಪ.
ನೀರು ಅವು ಚೂರು ಪೊಡಿ ಬರ್ತದೆ.
ಗಾಯ್ಸ್, ಫೈನಲಿ ಇದು ಆಯಿತು ಸಾಂಬಾರು ಸೋಯಾಬೀನಿದ್ದು.
ಅದು ನಂದು ಅಲಸಂದೆ ಒಂದು ಬೇಯ್ತಾನೆ ಇಲ್ಲ.
ಇವರದೊಂದು ಅಲಸಂಡೆ ಮಾಡ್ತಿದ್ದಾರೆ.
ಹಲೋ.
ನೋಡಿ, ಹೀಗೆ ಬಂದಿದೆ. ಸೊ ಚೆಂದಾಗಿಲ್ಲದ್ರೂ ಪರವಾಗಿಲ್ಲ, ನಾವೇ ತಿನ್ನುದಲ್ಲ, don't worry. Guys, ಇವತ್ತಿನ ನನ್ನ ವಿಡಿಯೋ. ಸೊ ಈಗ ಟೇಸ್ಟ್ ನೋಡಬೇಕಷ್ಟೇ. ಟೇಸ್ಟ್ ನೋಡಿದ್ದೇವೆ, ಚೆಂದಾಗಿದೆ. ಊಟ ಮಾಡಬೇಕಷ್ಟೇ. ಸೊ ನಾವು ಊಟ ಮಾಡ್ತೇವೆ, ನೀವು ಕೂಡ ಹೋಗಿ ಊಟ ಮಾಡಿ. ಬಾಯ್. ಇವರು ಒಂದು ಪಿಂಗಾಣಿ ಹಾಕೊಂಡು ಬಂದಿದ್ದಾರೆ. ಈಗ ಇದು ಖಾರ ಹಾಕ್ಕೊಂತದೆ.
Very spicy, see here. Chilli.
ಚೆಂದಾಗಿದೆ ಅಲ್ಲ? ಹೇಗೆ ಆಗಿದೆ?
ಸ್ಪೈಸಿ.